ವೋಟ್ ಹಾಕೋಕ್ ಹೋಗುವಾಗ ನನ್ನ ಲೈಫ್ ಸ್ಟೈಲ್ ಹೇಗಿರುತ್ತೆ ಅನ್ನೋದನ್ನ ಶೇರ್ ಮಾಡ್ತಾ ಇದ್ದೀನಿ.
ನಿನ್ನೆ
ಓಟ್ ಇತ್ತು, ನಾನು ನನ್ನ ಮಕ್ಕಳು ಆ್ಯಂಡ್ ಅಮ್ಮ ಹೋಗಿದ್ವಿ.
ಮತ
ಮತ ಹಾಕೋಕೆ ನಾನು ಸ್ಟೇ ಮಾಡೋ ಮನೆಯಿಂದ ಓಟ್ ಹಾಕೋ ಪ್ಲೇಸಿಗೆ ಸಿಕ್ಸ್ಟೀನ್ ಕಿಲೋಮೀಟರ್ ಇದೆ.
ಈ
ಕಡು ಬಿಸಿಲಿನಲ್ಲಿ ತುಂಬಾ ಹೀಟ್ ಕೂಡ ಇದೆ ಹೊರಗಡೆ. ಹೊರಗಡೆ ಹೋಗುವಾಗ ಎಷ್ಟು ನೀರು ಕುಡಿದ್ರೂ ಸಾಕಾಗೋದಿಲ್ಲ.
ಇವಾಗ
ಆಗಿನ ಬಿಸಿಲಂತೂ ತಡೆಯಕ್ಕಾಗಲ್ಲ ಡಿಯರ್ಸ್, ತಲೆ ತಿರುಗಿದ ಹಾಗೆ ಫೀಲ್ ಆಗುತ್ತೆ.
ನಾನಂತೂ
ಅಂತೂ ಮಧ್ಯಾಹ್ನ ಮಕ್ಕಳನ್ನ ಕರ್ಕೊಂಡೋಗಿ ಸೋತೋಗ್ಬಿಟ್ಟಿದ್ದೀನಿ. ಹಾಗೇನೆ ಮಕ್ಕಳ ಕೈಗೆ ಒಂದೊಂದು ಬಾಟಲ್ ಜ್ಯೂಸ್ ಕೂಡ ಕೊಟ್ಬಿಟ್ಟೆ. ಬಸ್ ಸ್ಟ್ಯಾಂಡ್ ಅಲ್ಲಿ ಇಳಿದು ನೇರ ಆಟೋ ರಿಕ್ಷಾ ಮಾಡ್ಕೊಂಡು ಓಟ್ ಹಾಕೋ ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ನಾನಿವಾಗ ನನ್ನ ಊರಿಗೆ ಬರದೆ ನೈನ್ ಮಂತ್ಸ್ ಆಗ್ತಾ ಬಂತು.
ಊರೆಲ್ಲ
ಊರೆಲ್ಲ ನೋಡೋವಾಗ ಚೈಲ್ಡ್ಹುಡ್ ಮೆಮೊರೀಸ್ ಬರೋದಂತೂ ಗ್ಯಾರಂಟಿ. ನನ್ಗಂತೂ ನನ್ನ ಊರಿನ ರೋಡ್ ವಾತಾವರಣ ಎಲ್ಲ ನೋಡುವಾಗ ಚೈಲ್ಡ್ಹುಡ್ ಮೆಮೊರೀಸ್ ಅಂತೂ ಬರುತ್ತೆ.
ಇವತ್ತಿನ
ಇವತ್ತಿನ ಸ್ಕೂಲ್ಗಂತೂ ಹೋಗುವಾಗ ಎದೆ ಅಂತೂ ಡವ ಡವ ಹೊಡೆಯೋದಂತೂ ನಿಜ.
ಹೇಗೋ
ಸ್ಕೂಲ್ಗೆ ರೀಚ್ ಆದೆ. ಹಾಗೆ ವೋಟರ್ ಲಿಸ್ಟ್ ಅಲ್ಲಿ ನನ್ನ ನೇಮ್ ಇದೆಯಾ ಅಂತ ಚೆಕ್ ಮಾಡ್ತಾ ಇದ್ದೆ.
ಫೈನಲಿ
ಫೈನಲಿ ನನ್ನ ನೇಮ್ ಇತ್ತು. ಮತ ಅನ್ನೋದು ಪ್ರತಿಯೊಬ್ಬರ ಹಕ್ಕು. ನಾನು ವರ್ಷ ವರ್ಷ ವೋಟ್ ಹಾಕೋಕೆ ನನಗೆ ಸಿಗ್ತಾ ಇರ್ಲಿಲ್ಲ. ಫೈವ್ ಇಯರ್ಸ್ ನಾನು ಹೊರದೇಶದಲ್ಲಿದ್ದೆ. ಹಾಗೇನೆ ಒಂದೂವರೆ ವರ್ಷ ನಾನು ಕೇರಳ ಕೊಚ್ಚಿಯಲ್ಲಿದ್ದೆ.
ಲಾಸ್ಟ್
ಲಾಸ್ಟ್ ಇಯರ್ ನ ಸಣ್ಣ ವೋಟ್ ನಾನು ಹಾಕಿದ್ದೀನಿ. ಮೋಸ್ಟ್ಲಿ ಇಷ್ಟು ಇಯರ್ ಅಲ್ಲಿ ಒಂದು ತ್ರೀ ವೋಟ್ಗೆ ನಾನು ಅಟೆಂಡ್ ಆಗಿರಬಹುದು.
ಸ್ಕೂಲಲ್ಲಿ
ನಾನು ಜಸ್ಟ್ ಒನ್ ಇಯರ್ ಕಲ್ತಿದ್ದೆ.
ಸಿಕ್ಸ್ತ್
ಸ್ಟ್ಯಾಂಡರ್ಡ್ ಗೆ ನೀವು ಅಡ್ಮಿಷನ್ ಆಗಿ ಇಲ್ಲಿ ಜಾಯ್ನ್ ಆಗಿದ್ದು.
ಹಿಂದಿ
ಹಿಂದಿ ಭಾಷೆ ಓದೋಕೆ ಅಂಡ್ ಬರೆಯೋಕೆ ಬರಲ್ಲ ಅಂತ ಟೀಚರ್ ಸರಿ ಹೊಡೆದಿದ್ರು.
ನೆಕ್ಸ್ಟ್
ನೆಕ್ಸ್ಟ್ ಡೇ ನಾ ಈ ಸ್ಕೂಲ್ಗೆ ಬರೋಕೆನೆ ಕೇಳಿಲ್ಲ.
ಯಾವ
ಯಾವಾಗ್ಲೂ ಸ್ಕೂಲ್ಗೆ ಬರುವಾಗ ಜಗಳ ಮಾಡ್ತಾ ಮಾಡ್ತಾ ಒನ್ ಇಯರ್ ಅಂತೂ ಕಂಪ್ಲೀಟ್ ಮಾಡಿದೆ.
ಸೆವೆಂತ್
ಸ್ಟ್ಯಾಂಡರ್ಡ್ ಗೆ ಅಮ್ಮ ಟೌನ್ ಸ್ಕೂಲ್ಗೆ ಹಾಕಿದ್ರು.
ಅವತ್ತು
ಟೀಚರ್ ನಮ್ಗೆ ಭಯ ಪಡಿಸಿ ಕಲಿಸಿರೋದ್ರಿಂದ ಇವತ್ತು ನಾನು ಗ್ರಾಜುಯೇಟೆಡ್ ಆಗಿದ್ದೀನಿ.
ಇವತ್ತು ಹೊಡೆದ
ಟೀಚರ್ನ ಮೇಲೆ ಕೋಪ ಇಲ್ಲ. ಇವಾಗ ಆ ಟೀಚರೇ ನನ್ನ ರೋಲ್ ಮಾಡೆಲ್.
ಓಟ್ ಹಾಕಿ
ಬಂದ ತಕ್ಷಣ ತುಂಬಾ ಹಸಿವಾಗ್ತಾ ಇತ್ತು.
ನೇ
ನೇರ ನಾವು ಬಿ ಸಿ ರೋಡ್ಗೆ ಬಂದ್ರೆ ಈ ಒಂದು ಹೋಟೆಲ್ಗೆ ಬರ್ತೀವಿ.
ಇಲ್ಲಿಯ
ಚಿಕನ್ ಟಿಕ್ಕಾ ಮತ್ತು ಶವರ್ಮಾ ವಾವ್ ಸೂಪರ್ ಇರುತ್ತೆ.
ಈ
ಹೋಟೆಲ್ ಉಪವಾಸದ ಒಂದು ತಿಂಗಳು ಫುಲ್ ಕ್ಲೋಸ್ ಇತ್ತು.
ರಂಜಾನ್
ಆದ ನಂತರ ಫಸ್ಟ್ ನಾನು ಇಲ್ಲಿ ಇವತ್ತೇ ವಿಸಿಟ್ ಮಾಡ್ತಾ ಇರೋದು. ಬಟ್ ಫುಲ್ ಸೆಟಪ್ ಎಲ್ಲ ಚೇಂಜ್ ಮಾಡ್ಕೊಂಡಿದ್ದಾರೆ. ನೋಡಕ್ಕಂತೂ ತುಂಬಾ ಅಟ್ರಾಕ್ಟಿವ್ ಆಗಿತ್ತು. ಸೆಟಪ್ ಎಲ್ಲ ಚೇಂಜ್ ಮಾಡಿದ್ದು ಚೆನ್ನಾಗಿದೆ.
ಇದಕ್ಕಿಂತ
ಮುಂಚೆ ನಾನು ಇದೇ ಹೋಟೆಲ್ಗೆ ಬಂದು ವಿಡಿಯೋ ಹಾಕಿದ್ದೆ. ಈ ಸೋಫಾ ಎಲ್ಲ ಬ್ರೌನ್ ಕಲರ್ ಇತ್ತು, ಇವಾಗ ರೆಡ್ ಕಲರ್ ಅಲ್ಲಿ ಇದೆ.
ಬಟ್
ನಾನು ಮತ್ತು ನನ್ನ ಅಮ್ಮ ಬಿರಿಯಾನಿ ಆರ್ಡರ್ ಮಾಡಿದ್ವಿ ಅಂಡ್ ಅದ್ರ ಜೊತೆಗೆ ಕಬಾಬ್.
ಮೆಹಂದಿ
ಮೆಹಂದಿ ಕೆಂಪಾಗಿದ್ಯಾ ಅಂತ ನೋಡುವಾಗ ಅಮ್ಮ ತಮಾಷೆ ಮಾಡ್ತಾ ಇದ್ರು.
ಹಾಕೋಕ್ಕೋಸ್ಕರ
ಮೆಹಂದಿ ಹಾಕಿ ಹೋಗೋದು ಫಸ್ಟ್ ಟೈಮ್ ನೋಡಿದ್ದು ಅಂತ ತಮಾಷೆ ಮಾಡಿದ ಡಿಯರ್ಸ್.
ಜಸ್ಟ್
ಇವತ್ತೊಂದು ಸಣ್ಣ ಪ್ರೋಗ್ರಾಮ್ ಇತ್ತು, ಅದಕ್ಕೋಸ್ಕರ ಮೆಹಂದಿ ಹಾಕಿದ್ದೆ ನಿನ್ನೆ.
ಇದು ನಿನ್ನೆ
ನಿನ್ನೆ ತೆಗ್ದಿರೋ ವಿಡಿಯೋ ಇವತ್ತು ಕನ್ನಡದಲ್ಲಿ ಎಡಿಟ್ ಮಾಡಿ ಹಾಕ್ತಾ ಇದ್ದೀನಿ.
ಮಕ್ಕಳಿಗಂತೂ
ಮಕ್ಕಳಿಗಂತೂ ತುಂಬಾ ಅಟ್ರಾಕ್ಟಿವ್ ಆಗೋದೇ ರೈನ್ಬೋ ಕಲರ್ ಫುಡ್.
ನನ್ಗಂತೂ
ನನ್ಗಂತೂ ಬಿರಿಯಾನಿ ತಿಂದು ತಿಂದು ಸಾಕಾಯ್ತು. ಯಾಕಂದ್ರೆ ಬ್ಯಾಂಗ್ಳೂರ್ನಲ್ಲಿ ಡೈಲಿ ಬಿರಿಯಾನಿ ಮಾಡ್ತಾ ಇದ್ರು.
ಹಸಿವು
ಹಸಿವು ತಡೆಯೋಕ್ಕಾಗಲ್ಲ. ಮಕ್ಳಿಗಂತೂ ಬಿರಿಯಾನಿ ಅಂದ್ರೆ ತುಂಬಾ ಇಷ್ಟ.
ನನ್ಗೆ
ಯಾವ ಹೋಟೆಲ್ ಅಲ್ಲಿ ಬಿರಿಯಾನಿ ತಿಂದ್ರು ಅಷ್ಟು ಇಷ್ಟ ಆಗಲ್ಲ.
ಯಾವ
ಯಾಕೆಂದ್ರೆ ನನ್ನ ಅಮ್ಮ ಮಾಡುವಂತಹ ಕೈಪುಣ್ಯ ಬೇರೆ ಯಾವ ಫುಡ್ ನಲ್ಲಿ ಕೂಡ ಸಿಗಲ್ಲ ನನ್ಗೆ.
ಬಟ್ ಇಲ್ಲಿಯ
ಬಿರಿಯಾನಿ ಅಂತೂ ಸಖತ್ತಾಗಿತ್ತು. ಓಕೆ, ಟೇಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಜಾಸ್ತಿ ಹೋಟೆಲ್ಗೆ ಹೋದ್ರೆ ಬಿರಿಯಾನಿ ಎಲ್ಲ ಆರ್ಡರ್ ಮಾಡೋದಿಲ್ಲ.
ಮಕ್
ಮಕ್ಕಳಿಗಂತೂ ಬಿರಿಯಾನಿ ತಿನ್ಸೋಕೆ ಹೋಟೆಲ್ಗೆ ಕರ್ಕೊಂಡು ಹೋಗೋದಂದ್ರೆ ತುಂಬಾನೇ ಇಷ್ಟ. ಅವರಿಗೆ ಹೊರಗಡೆ ಕರ್ಕೊಂಡು ಹೋಗುವಾಗನೇ ನಾನು ಹೇಳಿರ್ತೀನಿ, ರೋಡಲ್ಲಿ ಕಾಣುವಂತಹ ಟಾಯ್ಸ್ಗೆ ಜಗಳ ಮಾಡಬೇಡಿ, ನಿಮ್ಗೆ ಫುಡ್ ಕೊಡ್ತೀನಿ, ಐಸ್ ಕ್ರೀಮ್ ಕೊಡ್ತೀನಿ ಅಂತ.
ಅವರಿಗೆ ಒಂದು
ಟಾಯ್ಸ್ ಪರ್ಚೇಸ್ ಮಾಡಿ ಕೊಡ್ಬೇಕಾದ್ರೆ two fifty three hundred rupees ಇರುತ್ತೆ. ಅದರ ಬದಲು ಯಾವಾಗಾದ್ರೂ ಒಂದ್ಸಲ ಹೋಗಿ ಹೋಟೆಲ್ಗೆ ಫುಡ್ ಎಲ್ಲ ತಿನ್ನಿಸೋದ್ರಿಂದ ಬೆಸ್ಟ್ ಅನ್ಸುತ್ತೆ. ಫುಡ್ ಎಲ್ಲ ತಿಂದು ಹೊಟ್ಟೆ ತುಂಬಿತ್ತು ನಮ್ಗೆ ಇವತ್ತು. ಹಾಗೆ ಇನ್ನು ಬಿಲ್ಲೆಲ್ಲ ಪೇ ಮಾಡಿಕೊಂಡು ನೇರ ಮನೆಗೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ಎಲ್ಲರನ್ನೂ ಕೂಡ ಹ್ಯಾಂಡ್ ವಾಶ್ ಮಾಡಿಸ್ತಾ ಆಮೇಲೆ ಅಮ್ಮ ಅಂದ್ರು ಸ್ವಲ್ಪ ಫ್ಯಾನ್ಸಿ ಸ್ಟೋರ್ಗೆ ಹೋಗೋಣ. ಹಾಗೆ ಹ್ಯಾಂಡ್ ವಾಶ್ ಎಲ್ಲ ಮಾಡಿಬಿಟ್ಟು ನೇರ ಫ್ಯಾನ್ಸಿ ಸ್ಟೋರ್ಗೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ಮೋಸ್ಟ್ ಆಫ್ ಹೋಟೆಲ್ ನಲ್ಲಿ ಊಟ ಮಾಡಿದ ನಂತರ ನಮ್ಗೆ ದೊಡ್ಡ ಸಂಪು ಕೊಡ್ತಾರೆ.
ದೊಡ್ಡ ಸೊಂಪು ಅಥವಾ ಫೆನಲ್ ಸೀಡ್ಸ್ ಒಂದು ಟೇಬಲ್ ಸ್ಪೂನ್ ತಿನ್ನೋದ್ರಿಂದ ಹೆವಿ ಫುಡ್ ಅಂತೂ ಬೇಗನೆ ಜೀರ್ಣಕ್ರಿಯೆ ಆಗುತ್ತೆ.
ಹಾಗೆ ನೇರ ಫ್ಯಾನ್ಸಿ ಸ್ಟೋರ್ಗೆ ಬಂದ್ಬಿಟ್ಟು ಮಕ್ಳಂತೂ ಒಂದೊಂದು ಕೈ ಬೆರಳು ತೋರಿಸ್ತಾ ಇದ್ದಾರೆ ಟಾಯ್ಸ್ಗೋಸ್ಕರ.
ವಿ ಬಟ್
ಗೊತ್ತಿದೆ ಅವರಿಗೆ ನಾನು ಟಾಯ್ಸ್ ತೆಗೆದು ಕೊಡಲ್ಲ ಅನ್ನೋದು. ನಾನು ಕೂಡ ಅಷ್ಟೇ ಡಿಯರ್ಸ್, ಒಂದು ವಸ್ತುನ ತೆಗೆದ್ರೆ ಅದು ಒಂದು ವರ್ಷ ಗ್ಯಾರಂಟಿಯಾಗಿ ಯೂಸ್ ಮಾಡ್ತೀನಿ.
ನಾವು
ಅನಾವಶ್ಯಕವಾಗಿ ನಾವು ಖರ್ಚು ಮಾಡ್ತೀವಿ, ನಾವು ಅನಾವಶ್ಯಕವಾಗಿ ಏನೆಲ್ಲ ಪರ್ಚೇಸ್ ಮಾಡ್ತೀವಿ, ಬಟ್ ನಾವು ಖರ್ಚು ಮಾಡೋ ಹಣದಲ್ಲಿ ಐದು ರೂಪಾಯಿ ಆದ್ರೇನು ಅಷ್ಟೇ ಕಷ್ಟ ಇರುತ್ತೆ, ಹಾರ್ಡ್ ವರ್ಕ್ ಮಾಡಿರ್ತೀವಿ.
ನಾವು ಒಬ್ಬ
ಕಷ್ಟಪಟ್ಟು ರಾತ್ರಿ ಹಗಲು ಒಂದು ರೂಪಾಯಿಗೋಸ್ಕರ ದುಡಿತಾನೆ ಅಂತ ಆ ಒಂದು ರೂಪಾಯಿಯನ್ನ ಖರ್ಚು ಮಾಡೋಕೆ ಇಂದು ಮುಂದೆ ನೋಡ್ತಾನೆ.
ಅಂದ್ರೆ ಮನೆ
ಮಕ್ಕಳಿಗೆ ಒಂದು ಬುಕ್ ಅಂಡ್ ಪೆನ್ಸಿಲ್ ಕೊಟ್ಬಿಟ್ಟು ನೇರ ಮನೆಗೆ ಬಂದ್ಬಿಟ್ಟು ಇವತ್ತಿನ ವಿಡಿಯೋಸ್ ಇಷ್ಟೇ ಇರೋದು.
ಇದೆ.
Thank you.